ಅನ್ನೋ ಒಂದು ವಿಚಾರನ ಅವರು ಮನಗಂಡಿರೋದ ಕಾರಣ ಈ ಬಾರಿ ಬಜೆಟ್ನ ನಂತರ ನಮ್ಮ ಸರಿಸಮಾನ ವೇತನ ಶಾಶ್ವತ ಪರಿಹಾರ ಆಗುವಂತ ನಿಟ್ಟಿನಲ್ಲಿ ಎಲ್ಲಾ ಕೆಲಸಗಳು ನಡೀತಾ ಇದ್ದಾವೆ. ತಾವೆಲ್ಲರೂ ಧೈರ್ಯವಾಗಿರಿ. ಮತ್ತೆ ಮತ್ತೆ ಫೋನ್ಗಳು ಮಾಡ್ಬಿಟ್ಟು ಹಣ ಏನಾಯ್ತಣ್ಣ, ಹಣ ಏನಾಯ್ತಣ್ಣ ದಯವಿಟ್ಟು ಕೇಳಕ್ ಹೋಗ್ಬೇಡ. ಅವಾಗ ನಾನು ಕೇಳಿದ ಅವಾಗ ನಾನು ನಿನಗೆ ಒಂದೇ ಕೇಳೋದು, ಡ್ಯೂಟಿ ಮಾಡ್ತಾ ಇದ್ದೀನಪ್ಪ ಅಂತ ಕೇಳ್ತೀನಿ. ಹೌದಣ್ಣ ಮಾಡ್ತಾ ಇದ್ದೀನಿ ಅಂತ. ನೆಮ್ಮದಿಯಾಗಿ ಡ್ಯೂಟಿ ಮಾಡಿ. ನನ್ಗೆಂಗೋ ಹಂಗೆ ಬಿಟ್ಬಿಟ್ಟಿದ್ದೀರಾ, ನನ್ಗೆ ಇದೇ ಹೋರಾಟಕ್ಕೋಸ್ಕರ ಇದೇ ಕೆಲಸಕ್ಕೋಸ್ಕರ ನನ್ನ ಬಿಟ್ಬಿಟ್ಟಿದ್ದೀರಾ. ನಾನಂತೂ ನೆಮ್ಮದಿ ಕಳ್ಕೊಂಡಿದ್ದೀನಿ, ನೀವು ನೆಮ್ಮದಿ ಕಳ್ಕೊಬೇಡಿ. ಆ ಕೆಲಸ ಮಾಡಿ ಏನ್ ನಡಿಬೇಕೋ ನಡೆಸ್ತಾ ಇದ್ದೀವಿ, ನೆಮ್ಮದಿಯಾಗಿದೆ ಅಂತ ಹೇಳ್ತೀನಿ. ಯಾಕಂದ್ರೆ ನನ್ನ ಡಿಪೋದಲ್ಲಿ ಕೆಲಸ ಮಾಡಿದವ್ರು ನನ್ನ ಮುಂದೆನೇ ಇದ್ದಾರೆ. ಸೋಂಬೇರಿ ಅಂದ್ರೆ ಅಷ್ಟೂ ಸೋಂಬೇರಿ ನಾನು, ಲೇಸಿ ಫೆಲೋ ನಾನು. ಆದ್ರೆ ಇವತ್ತು ನನ್ನ ಕೊಲೆಸ್ಟ್ರಾಲ್ ಡೇಂಜರ್ ಲೆವೆಲ್ ಅಲ್ಲಿ ಇದೆ, ಶುಗರು ಡೇಂಜರ್ ಲೆವೆಲ್ ಅಲ್ಲಿ ಇದೆ, ಬಿ ಪಿ ಯಾವಾಗ ಹತ್ತುತ್ತೆ ಯಾವಾಗ ಇಳಿಯುತ್ತೆ ಅಂತಾನೆ ಗೊತ್ತಾಗಲ್ಲ. ಹೆಂಗೋ ಕಂಟ್ರೋಲ್ ಮಾಡ್ಕೊಂತೀವಿ. ಆ ಟೆನ್ಷನ್ ನೀವು ಯಾರೂ ತಗೊಳಕ್ ಹೋಗ್ಬೇಡಿ, ದಯವಿಟ್ಟು ಹೇಳ್ತೀನಿ. ಆ ನೆಮ್ಮದಿ ಕಳ್ಕೊಳ್ಳೋಂಥ ಕೆಲಸಗಳು ಮಾಡಬೇಡಿ. ಅದಕ್ಕೋಸ್ಕರ ನಾವು ಕೂಟದ ಪದಾಧಿಕಾರಿಗಳು ನಾವೆಲ್ಲ ರೆಡಿಯಾಗಿದ್ದೀವಿ, ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗುತ್ತೆ. ಸರ್ಕಾರ ಮತ್ತೆ ಆಡಳಿತ ಮಂಡಳಿಗೆ ಚೆನ್ನಾಗಿ ಗೊತ್ತಿದೆ, ಕೂಟ ಅನ್ನೋ ಕೂಸು ಸುಮ್ಮನೆ ಇದೆ, ಅದಷ್ಟೇ ಅದು. ಆದ್ರೆ ಸರ್ಕಾರದ ಮೇಲೆ ಆಡಳಿತ ಮಂಡಳಿ ನಂಬಿಕೆ ಇಟ್ಕೊಂಡು ಕಾಯ್ತಾ ಇದ್ದೀವಿ ಅಂತ ಅವ್ರಿಗೂ ಗೊತ್ತಿದೆ. ಇನ್ ಕೇಸ್ ಆಫ್ ನಮ್ಮ ಬೇಡಿಕೆಗಳ ವಿರುದ್ಧವಾಗಿ ಏನಾದ್ರೂ ವಿಚಾರಗಳು ನಡೆದ್ರೆ ಹೆಂಗೆ ಕೂಟ ಅನ್ನೋ ಕುಟುಂಬ ಬೀದಿಗೆ ಇಳಿತಾರೆ ಅನ್ನೋದನ್ನ ಅವ್ರು ಮನಗಂಡಿದ್ದಾರೆ. ಶಾಂತಿಯುತವಾಗಿ ಬೀದಿಗಿಳಿದ್ರೇನು ಸಾವಿರಾರು ಸಂಖ್ಯೆ ನೌಕರರು ಹೆಂಗ್ ಬೀದಿಗಿಳಿತಾರೆ ಅನ್ನೋದನ್ನ ನಾವೆಲ್ಲ ಮೊದಲಿಂದನೂ ಪ್ರೂವ್ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಅದರ ಅವಶ್ಯಕತೆ ಈಗಿನ ಪರಿಸ್ಥಿತಿಗೆ ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಸರ್ಕಾರ ನಮ್ಮ ಪರವಾಗಿದೆ, ಪ್ರಣಾಳಿಕೆ ಭರವಸೆ ಕೊಟ್ಟಿದೆ. ಅದರ ಪ್ರಯುಕ್ತ ಸಾರಿಗೆ ಸಚಿವರು ಹೇಳ್ತಾ ಇದ್ದಾರೆ, ಬಹುತೇಕ ನೌಕರರ ಹಿತದೃಷ್ಟಿಯಿಂದ ನಾವು ಕೈಗೊಳ್ಳಬೇಕಾದ ಕ್ರಮಗಳನ್ನ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ ಬಜೆಟ್ ವರ್ಗೂ, ನಾವು ಎಲ್ಲ ಆಗು ಹೋಗುಗಳನ್ನ ನೋಡ್ತಾ ಇದ್ದೀವಿ. ಆದ್ರೆ ನಮ್ಮ ವಿರೋಧಿ ಸಂಘಟನೆಗಳು ಹೇಳ್ತಾ ಇದ್ದಾವೆ, ಮುಷ್ಕರ ಮಾಡ್ರಪ್ಪ ನಿಮ್ಮ ಬೆಂಬಲ ಕೊಡ್ತೀವಿ ಅಂತಾರೆ. ಮುಷ್ಕರ ಮಾಡ್ರಪ್ಪ ಬೆಂಬಲ ಕೊಡ್ತೀವಿ ಅಂತ. ಮಹಾನುಭಾವರೇ, ನೀವು ಬೇಡಿಕೆನೇ ಬದಲಾಯಿಸಿಲ್ಲ, ಮುಷ್ಕರ ಮಾಡು ಮುಷ್ಕರ ಮಾಡು ಅಂತ ಮುಷ್ಕರ ಮಾಡಿ ಎರಡ್ ಸಾವಿರದ ಇಪ್ಪತ್ತೊಂದರ ಮರುಕಳಿಸಂಗೆ ಮಾಡ ಮಾತ್ರ ಮಾಡಕ್ ಹೋಗ್ಬೇಡ್ರಪ್ಪ.
ಆದ್ರಿಂದ ಮುಷ್ಕರ ಮಾಡುವ ಪ್ರಮೇಯನೇ ಈ ಸಲ ಬರ್ದಿರಂಗೆ ಸರ್ಕಾರ ನೋಡ್ಕೊಳ್ಳುತ್ತೆ ಅಂತ ನಂಬಿಕೆ ಇದೆ. ಜೊತೆಗೆ ಸರ್ಕಾರ ಕೊಟ್ಟ ಭರವಸೆನ ಈಡೇರಿಸುತ್ತೆ ನಂಬಿಕೆಯಲ್ಲಿ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಬಜೆಟ್ನ ನಂತರ ಇದರ ವಿಚಾರಗಳು ಸಂಪೂರ್ಣವಾಗಿ ನಡೆಯುತ್ತೆ. ಸಂಕ್ರಾಂತಿ ಆಗೋಯ್ತು, ಹದಿನೈದು ದಿನ ಆಗೋಯ್ತು ಅಂತ ಎಲ್ಲರೂ ಗೊಂದಲಕ್ಕೆ ಹೋಗ್ಬೇಡಿ. ಇಷ್ಟೇ ದಿನ ಕಾದಿದ್ದೀವಿ, ಶಾಶ್ವತ ಪರಿಹಾರಕ್ಕೋಸ್ಕರ ಇನ್ನೊಂದು ಸ್ವಲ್ಪ ದಿನ ಕಾಯೋಣ. ಬಜೆಟ್ ಮುಗಿಲಿ, ಅದ್ರವರೆಗೂ ನಾವೆಲ್ಲ ನಮ್ಮ ಕೆಲಸಗಳನ್ನ ಏನ್ ಮಾಡ್ಬೇಕು ನಾವೆಲ್ಲ ಮಾಡ್ತಾ ಇದ್ದೀವಿ. ಮುಂದೆ ಚುನಾವಣೆಗಳು, ಸಹಕಾರ ಸಂಘದ ಚುನಾವಣೆಗಳು. ಏ ಚಂದ್ರು, ಚುನಾವಣೆಗಳು ಬಂದಿದ ತಕ್ಷಣ ದುಡ್ಡು ಮಾಡಕ್ ಬಂದ್ಬಿಡ್ತಾನೆ, ದುಡ್ಡು ಮಾಡಕ್ ಬಂದ್ಬಿಡ್ ಮಾಡಕ್ ಬಂದ್ಬಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಹದಿನಾರು ಸೊಸೈಟಿಗಳನ್ನ ರಾಜ್ಯದಾದ್ಯಂತ ನಾವು ಗೆದ್ಕೊಂಡ್ ಬಂದಿದ್ದೀವಿ. ಎಲ್ಲಿ ನಾವು ಸಿಂಡಿಕೇಟ್ ಹಾಕಿದ್ರೇನು ಕಂಪ್ಲೀಟ್ ಆಗಿ ಫಿಕ್ಸ್. ಯೂನಿಯನ್ ಎಲೆಕ್ಷನ್ ಮಾಡಲ್ಲ, ಅದಕ್ಕೆ ಬದಲಾಗಿ ನಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡಕ್ಕೆ ನಾವು ಉಪಯೋಗಿಸ್ಕೊಂಡಂತಹ ಅರ್ಥ ಅಸ್ತ್ರ ಈಗ ಸಹಕಾರ ಸಂಘಗಳ ಚುನಾವಣೆ. ಇಲ್ಲಿ ಹದಿನಾರು ಸೊಸೈಟಿಯಿಂದ ಯಾರು ಕೂಟಕ್ಕಾಗ್ಲಿ ನನಗಾಗ್ಲಿ ಫಂಡ್ಗಳಂತೂ ಕೊಡ್ತಾ ಇಲ್ಲ. ಇದ್ದಾರೆ ನಮ್ಮ ನಿರ್ದೇಶಕರು ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬಹುದು. ಮತ್ತೆ ಚುನಾವಣೆ ಮಾಡೋಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಕಲೆಕ್ಷನ್ ಮಾಡಿ ತಗೊಂಡ್ಬಿಡ್ತಾನೆ, ಕೂಡದವ್ರು ತಗೊಂಡ್ಬಿಡ್ತಾರೆ, ಆ ಪದನೂ ಇದೆ. ಇಲ್ಲಿರೋ ನಿರ್ದೇಶಕರು ಇದೆ, ಅವ್ರವ್ರ ಖರ್ಚು ಅವ್ರು ನೋಡ್ಕೊಂಡಿದ್ರೆ ಎಲೆಕ್ಷನ್ ಮಾಡ್ರಪ್ಪ ಅಂತ ಹೇಳೋರು ನಾವು. ಈ ಬಾರಿಯ ಎಂ ಡಿ ಎಂ ಎಸ್ ಚುನಾವಣೆ ಒಂಬತ್ತನೇ ತಾರೀಕಿದೆ. ಎಲ್ಲ ಅಭ್ಯರ್ಥಿಗಳು ಇಲ್ಲಿದ್ದಾರೆ. ನಂತರ ಕೆ ಆರ್ ನಗರ ಸೊಸೈಟಿದು ಅಭ್ಯರ್ಥಿಗಳು ಇಲ್ಲಿದ್ದಾರೆ, ನಾಮಿನೇಷನ್ ಆಗಿದೆ. ಸೊ ಟೊಂಕ ಕಟ್ಟಿ ನಿಂತ್ಕೋಗುರು, ಹಣ ಎಂಡ ತುಂಡು ಧಾರಾಳವಾಗಿ ಸುರಿತಾರೆ. ಎಲೆಕ್ಷನ್ ಬಂದ್ರೆ ಮಾತ್ರನೇ ಅದನ್ನೆಲ್ಲ ಸುರಿತಾರೆ. ಅವಾಗ ಒಂದ್ ಸ್ವಲ್ಪ ಯೋಚನೆ ಮಾಡಿ, ಯಾಕೆ ನಿಮಗೆ ತಿನ್ನಿಸ್ತಾರೆ, ಯಾಕೆ ಕುಡಿಸ್ತಾರೆ, ಯಾಕೆ ಕೊಡ್ತಾರೆ ಅಂತ. ಸ್ವಾಭಿಮಾನ ಮಾರ್ಕೋಬೇಡಿ. ಜಾತಿಗಳ ಹೆಸರಲ್ಲಿ ಬರ್ತಾರೆ, ಧರ್ಮಗಳ ಹೆಸರಲ್ಲಿ ಬರ್ತಾರೆ. ಮುಂದೆ ಅವ್ರದ್ದು ಗುರಿ ಇರೋದು ನಮ್ಮನ್ನ ಸೋಲ್ಸ್ಬೇಕು ಅನ್ನೋದು. ಎಲ್ಲಾ ವಿರೋಧಿ ಸಂಘಟನೆಗಳು ಒಂದಾಗಿ ಕೂಟದ ಮೇಲೆ ಬಿದ್ದಿರ್ತವೆ. ಕೂಟ ಒಂದು ಮಾತ್ರನೇ ಇಂಡಿ ಸ್ವಾತಂತ್ರ್ಯವಾಗಿ ಏ ನಾವೇನಾಗ್ಲಿ ನಾವೇ ನಿಂತ್ಕೊಳ್ತೀವಿ ಅಂತ ಕೂಟದ ಹೆಸರು ಹಾಕೊಂಡು ಬ್ಯಾನರ್ ಹಾಕಿ ಬರ್ತೀವಿ. ಅವ್ರಿಗೆ ಯಾರಿಗೂ ಆ ಯೋಗ್ಯತೆಗಳು ಇಲ್ಲ ಬೇರೆ ಸಂಘಟನೆಗಳಿಗೆ. ಅವರ ಸಂಘಟನೆ ಹೆಸರುಗಳು ಹಾಕೊಳ್ಳಲ್ಲ, ಆ ಸಂಘಟನೆ ನಾಯಕರ ಹೆಸರುಗಳು ಫೋಟೋಗಳು ಹಾಕಲ್ಲ. ಕೂಟ ಒಂದೇ, ಧೈರ್ಯವಾಗಿ ನಮ್ಮ ಹೆಸರು ಮತ್ತೆ ನಮ್ಮ ಫೋಟೋಗಳನ್ನ ಹಾಕೊಂಡು ಲೋಗೋಗಳು ಹಾಕೊಂಡು ನಾವು ಇಳಿತೀವಿ. ಯಾಕಂದ್ರೆ ನೌಕರರು ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ ಅಂತ ಗೊತ್ತು. ಅವರು ನಮ್ಮನ್ನ ಸೋಲಿಸ್ಬೇಕು ಅಂತ ಪಣಕ್ಕೆ ಪಣ ತೊಟ್ಟವ್ರೆ, ನಾವು ಗೆಲ್ಬೇಕಂತ ಮಾತ್ರ ಪಣ ತೊಟ್ಟು ನಾವು ಓಡ್ತಾ ಇರ್ತೀವಿ. ಸೋಲಿಸ್ಬೇಕು ಅನ್ನೋರು ಯಾವತ್ತು ನಮ್ಮ ಹಿಂದೆನೇ ಇರ್ತಾನೆ, ಗೆಲ್ಬೇಕಂತ ಓಡೋರು ನಾವು ಯಾವತ್ತೂ ಮುಂದೆನೇ ಇರ್ತೀವಿ ಅಲ್ವಾ?
ಸೊ ಇಲ್ಲಿ ಯಾವುದೇ ಈ ಸಲ ಟಿಕೆಟ್ ನಿಮ್ಗೆ ಸಿಕ್ಲಿಲ್ಲ, ಅವ್ರಿಗೆ ಸಿಕ್ಲಿಲ್ಲ, ಮತ್ತೊಬ್ರಿಗೆ ಸಿಕ್ಲಿಲ್ಲ ಅನ್ನೋದನ್ನೆಲ್ಲ ಬಿಡಿ. ನಮ್ಮ ಉದ್ದೇಶ ನಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡಕ್ ಮಾತ್ರನೇ ನಾವು ಸಹಕಾರ ಸಂಘಗಳನ್ನ ಉಪಯೋಗಿಸ್ಕೊಳ್ಳೋದು, ನಾವು ಯಾವ್ದು ಭ್ರಷ್ಟಾಚಾರ ಮಾಡೋದಕ್ಕಲ್ಲ. ಇನ್ನೊಂದು ಹೇಳ್ತಾರೆ, ಏ ಕೂಡದಲ್ಲೆಲ್ಲ ಹೊಸ ಹೊಸ ಹುಡುಗರನ್ನ ಹಾಕೊಂಡು ಏನೋ ಅಭ್ಯರ್ಥಿಗಳು ಹಾಕಿದ್ದಾರೆ, ಅವ್ರಿಗೇನ್ ಗೊತ್ತಾಗುತ್ತೆ? ಡ್ರೈವರ್, ಕಂಡಕ್ಟರ್ಗಳು, ಮೆಕ್ಯಾನಿಕ್ಗಳು ಅವ್ರಿಗೇನ್ ಗೊತ್ತಾಗುತ್ತೆ? ಕೊಟ್ಟು ನೋಡ್ರಿ, ಯಾರು ಹೆಬ್ಬಟ್ಟುಗಳಿಲ್ಲ ಇಲ್ಲಿ, ಎಲ್ಲರೂ ಒಂದು ಮಿನಿಮಮ್ ಎಜುಕೇಶನ್ ಮಾಡ್ಕೊಂಡ್ ಬಂದಿರೋರೇ ನಾವು. ನಾಲ್ಕು ವರ್ಷದ ಹಿಂದೆ ನಾನು ಒಬ್ಬ ಚಾಲಕ, ನಮ್ಮ ಗೌರವಾಧ್ಯಕ್ಷರು ಚಾಲಕರೇ. ರಾಜ್ಯದ ಪ್ರತಿಯೊಬ್ಬರ ಮೂಲೆ ಮೂಲೆಯಲ್ಲಿ ನಾವು ಪ್ರಜ್ಞಾವಂತರು ಮಾಡಿದೀವಿ. ಕೂಟ ಏನ್ ಮಾಡಿದೆ ಅಂದ್ರೆ ಪ್ರಜ್ಞಾವಂತರು ಮಾಡಿದೀವಿ. ನಾವು ಎಷ್ಟು ಸಂಬಳ ಕಮ್ಮಿ ಇದೆ, ಬೇರೆ ನಿಗಮ ಮಂಡಳಿಗಳು ಎಷ್ಟು ಕಮ್ಮಿ ಇದಾವೆ, ಅವ್ರಿಗೆ ಸೌಲಭ್ಯಗಳೇನು, ನಮ್ಮ ಸೌಲಭ್ಯಗಳೇನು, ನಮಗ್ ಮಾತ್ರ ಅಲ್ಲ, ನಮ್ಮ ಮನೇಲಿ ಅಕ್ಕ ತಂಗಿಯರಿಗೆಲ್ಲ ಹೇಳ್ಕೊಟ್ಬಿಟ್ಟಿದೀವಿ. ಈ ಎಲ್ಲಾ ವಿಚಾರಗಳನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಈ ಬಾರಿಯ ಕೆ ಆರ್ ನಗರ ಮತ್ತು ಎಂ ಡಿ ಎಂ ಎಸ್ ನ ಕ್ಲೀನ್ ಸ್ವೀಪ್ ಮಾಡಿ ಮತ್ತೊಮ್ಮೆ ನಾವು ಸರ್ಕಾರಕ್ಕೆ ಮತ್ತು ಆಡಳಿತ ಮಂಡಳಿಗೆ ನಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡೋಣ. ಸೊ.